ನನ್ನನ್ನು ಹಿಂಬಾಲಿಸು ಅಂತ ಹೇಳೋದನ್ನು ನೋಡ್ತಾ ಇದ್ದೇವೆ. ಪ್ರಿಯ ಸಹೋದರ ಸಹೋದರಿ, ಅಂದರೆ ಸಮಯವನ್ನು ಕುರಿತು ಇಲ್ಲಿ ಯೇಸುಸ್ವಾಮಿ ಹೇಳುವಂಥ ಒಂದು ಮಾತು ಇದಾಗಿದೆ. ಯೇಸುಸ್ವಾಮಿ ಹೇಳುವಂಥ ಮಾತು ಇದಾಗಿದೆ. ಅಂದರೆ ಸತ್ತವರು ಹೋಗಿದ್ದಾರೆ, ನೀನು ನನ್ನ ಹಿಂಬಾಲಿಸು. ಯಾಕಂತ ಹೇಳಿದ್ರೆ ನನ್ನಲ್ಲಿ ಜೀವ ಇರುವಂಥದ್ದಾಗಿದೆ. ಸೊ ನಿತ್ಯ ಜೀವ ಬೇಕು ಅಂತ ಹೇಳಿದ್ರೆ ಯೇಸು ಮಾತ್ರ ಮಾರ್ಗವಾಗಿದ್ದಾರೆ. ನನ್ನ ಹೊರತು ತಂದೆಯ ಬಳಿಗೆ ಯಾರು ಸಹ, ಯಾರು ಅಂತ ಹೇಳ್ಬೇಕಾದ್ರೆ ಯಾರನ್ನು ಬೇಕಾದ್ರೆ ಹಾಕೊಳ್ರಿ, ಈ ಲೋಕದಲ್ಲಿರುವಂಥ ಯಾವುದೇ ಐಶ್ವರ್ಯವಂತ ಆಗಿರ್ಬೋದು, ಯಾವ ದೊಡ್ಡ ಉನ್ನತ ಪದವಿಯಲ್ಲಿರ್ಬೋದು, ಎಷ್ಟೇ ದೊಡ್ಡ ಮನುಷ್ಯ ಆಗಿರ್ಬೋದು, V V V I P ಆಗಿರ್ಬೋದು, ಏನು ಬೇಕಾದ್ರೂ ಆಗಿರಲಿ, ಯಾವುದೇ ಮನುಷ್ಯಗಳಾಗಿದ್ರು ಸರಿ, ಇಹಲೋಕದಲ್ಲಿರುವಂಥ ಯಾವುದೇ ಮನುಷ್ಯ ಆಗಿದ್ರು ಸರಿ, ತಂದೆಯ ಬಳಿಗೆ ಬರಬೇಕು ಅಂತ ಹೇಳಿದ್ರೆ ನನ್ನ ಮೂಲಕವಾಗಿ ಮಾತ್ರ ಅಂತೇಳಿ ಯೇಸು ಸ್ವಾಮಿ ಖಂಡಿತವಾಗಿ ಖಚಿತವಾಗಿ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಕ್ವಶನ್ ರೈಸ್ ಆಗಲ್ಲ. ತಂದೆ ಬಳಿಗೆ ಹೋಗಬೇಕು ಅಂತ ಹೇಳಿದ್ರೆ ಯೇಸು ಮುಖಾಂತರವಾಗಿ ಮಾತ್ರ. ಅದಕ್ಕೆ ನಾನೇ ಮಾರ್ಗ, ನಾನೇ ಜೀವ, ನಾನೇ ಸತ್ಯ. I am, I am, I am, that's all. ನಾನೇ, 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 ನಾನೊಂದು ನಾನೊಂದು ಇಲ್ಲ, ನಾನೇ, ನಾನೇ, ನಾನೇ. ಅಂದರೆ ಪರ್ಟಿಕ್ಯುಲರ್ ಆಗಿ ಅದು ಬಿಟ್ಟರೆ ಬೇರೆ ಆ ವರ್ಡನ್ನು ಯಾವುದಕ್ಕೂ ಸೇರ್ಸೋಕ್ಕಾಗಲ್ಲ, ಅದಕ್ಕೇನು ಸೇರ್ಸೋಕ್ಕಾಗಲ್ಲ. ನಾನೇ ಅಂದರೆ ಮುಗಿದೋಯ್ತು. ನಾನೇ ಜೀವ, ನಾನೇ ಮಾರ್ಗ, ನಾನೇ ಸತ್ಯ ಅಂತ ಹೇಳಿದ್ರೆ ನಾ ನನ್ನ ಹೊರತು ನನ್ನ ಹೊರತು ತಂದೆ ಬಳಿಗೆ ಯಾರೂ ಸಹ ಬರೋಕ್ಕಾಗಲ್ಲ ಅಂದರೆ ಮುಗೀತು. ಅದರಲ್ಲಿ ಯಾವುದೇ ರೀತಿಯಾದಂಥ ಕ್ವಶನ್ ಮಾರ್ಕ್ ಇಲ್ಲ, ಯಾವುದೇ ರೀತಿಯಾದಂಥ ಡೌಟ್ಗಳಿಲ್ಲ, ಯಾವುದೇ ರೀತಿಯಾದಂಥ ಏನು ಬೇರೆ ಯಾವುದೋ ಒಂದು ಸೇರ್ಸೋದಕ್ಕಾಗಲ್ಲ. ಅದು that is final, ಅದೇ ಅಂತಿಮ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ. ಅನೇಕರು ಈಗಲೂ ಸಹ ತಮ್ಮ ಮನೆಗಳಲ್ಲಿ ಏನು ಸೀರಿಯಲ್ಗಳನ್ನ ನೋಡಿಕೊಂಡು, ಕೆಟ್ಟ ಕೆಟ್ಟ ಚಲನಚಿತ್ರಗಳನ್ನು ನೋಡಿಕೊಂಡು, ಕೆಟ್ಟ ಕೆಟ್ಟ ಚಲನಚಿತ್ರಗಳನ್ನು ನೋಡಿಕೊಂಡು ಯವನಸ್ಥರು ಯವನಸ್ಥರು ಅವ್ರಿಗೆ ನೋಡ್ರಿ ಎಲ್ಲ ಕಡೆ ಹೋಗಕ್ಕೆ ಸಮಯ ಇರುತ್ತೆ, ಎಲ್ಲ ಕಡೆ ಹೋಗಕ್ಕೆ ಸಮಯ ಇರುತ್ತೆ. ಆದರೆ ಆಲಯಕ್ಕೆ ಬರೋದಕ್ಕೆ ಸಮಯ ಇರೋದಿಲ್ಲ. ಬೇಕಾದ್ರೆ ಮಾಲ್ಗಳಿಗೆ ಗಂಟೆಗಟ್ಟಲೆ ಹೋಗ್ತಾರೆ, ಮಾಲ್ಗಳಿಗೆ ಗಂಟೆಗಟ್ಟಲೆ ಹೋಗ್ತಾರೆ. ಬೇರೆ ಪಾರ್ಟಿಗಳಿರ್ಬೋದು, ಬೇರೆ ಏನಾದ್ರು ಫಂಕ್ಷನ್ಗಳಿರ್ಬೋದು, ಬರ್ತ್ಡೇ ಪಾ ಫಂಕ್ಷನ್ಗಳಿರ್ಬೋದು, ಏನು ಬೇಕಾದ್ರೂ ಹೋಗ್ತಾರೆ. ಆದರೆ ಮೀಟಿಂಗಿಗೆ ಬಾ, ನಿನ್ನ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳು ಅಂತ ಹೇಳಿದ್ರೆ ಎಲ್ಲಿರ್ತಾರೆ, ಎಲ್ಲಿರ್ತಾರೆ? ಪ್ರಿಯ ಸಹೋದರ ಸಹೋದರಿಯರೇ, ಯಾರೇನು ಹೇಳ್ತಾರೋ ಗೊತ್ತಿಲ್ಲ, ನೀವು ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ಒಳ್ಳೆಯದಾಗಿರಬೇಕು ಅಂತ ಬಯಸ್ತಾ ಇತ್ತು ಅಂತ ಹೇಳಿದ್ರೆ ಅವರನ್ನು ಮೀಟಿಂಗ್ಗಳಿಗೆ ಕಲ್ಸ್ ಕಳಿಸ್ರಿ, ಕೂಟಗಳಿಗೆ ಕಳಿಸ್ರಿ. ಯಾಕಂತ ಹೇಳಿದ್ರೆ ಅದು ಮಾತ್ರವೇ ನಿಮ್ಮ ಮಕ್ಕಳನ್ನು ಬಚಾವ್ ಮಾಡೋದಕ್ಕೆ ಸಾಧ್ಯ. ನಿಮ್ಮ ಮಕ್ಕಳನ್ನು ಬಚಾವ್ ಮಾಡಬೇಕು ಅಂತ ಹೇಳಿದ್ರೆ ಅದು ಮಾತ್ರ ಸಾಧ್ಯವಾಗಿರುವಂಥದ್ದಾಗಿದೆ. ನೀವಿಟ್ಟುಕೊಂಡಿರುವಂಥ ಹಣ ಇರ್ಬೋದು, ನಿಮ್ಮ ಬಲ ಇರ್ಬೋದು, ನಿಮ್ಮ ಏನಿದೆ ಇನ್ಫ್ಲೂಯೆನ್ಸ್ ಇರ್ಬೋದು, ನಿಮ್ಮ ಸಂಪತ್ತಿರ್ಬೋದು, ಯಾವುದು ಸಹ ನಿಮ್ಮ ಮಕ್ಕಳನ್ನು ಬಚಾವ್ ಮಾಡೋದಕ್ಕಾಗೋದಿಲ್ಲ.
ಬಚಾವ್ ಮಾಡೋಕ್ಕಾಗೋದಿಲ್ಲ ಪ್ರಿಯ ಸಹೋದರ ಸಹೋದರಿಯರು. ಯಾಕಂತ ಹೇಳಿದ್ರೆ ಲೋಕ ಅಷ್ಟು ಬಲಿಷ್ಠವಾಗಿ, ಅಷ್ಟು ಏನಾಗಿದೆ, ಪವರ್ಫುಲ್ ಆಗಿ ಮಕ್ಕಳುಗಳನ್ನ ಹೇಳಿದ್ರನ್ನ ನೋಡ್ತಾ ಇದ್ದೀವಿ. ಅನೇಕ ಯವನಸ್ಥರು ಯವನಸ್ಥೆಯರು ಪಬ್ಬು ಕ್ಲಬ್ಬು ಅಂದ್ಕೊಂಡು ತಮ್ಮ ಜೀವಿತವನ್ನು ಗಬ್ಬು ಮಾಡ್ಕೊಳ್ತಾ ಇದ್ದಾರೆ. ಇದು ಬಹಳ ದುಃಖಕರ ಸಂಗತಿ. ಅನೇಕ ಮಕ್ಕಳುಗಳು, ಯವನಸ್ಥ ಯವನಸ್ಥರ ಮಕ್ಕಳುಗಳು ಮಕ್ಕಳುಗಳು ತಮ್ಮ ಜೀವಿತವನ್ನು ಅನ್ಯಾಯವಾಗಿ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ ನೀವೆಷ್ಟು ಯವನಸ್ಥರಿದ್ದೀರಾ, ಎಷ್ಟು ಜನ ಯವನಸ್ಥರಿದ್ದೀರಾ, ಯವನಸ್ಥರ ನನಗೆ ಗೊತ್ತಿಲ್ಲ. ನಿಮ್ಮ ಸಮಯವನ್ನು ಸದುಪಯೋಗ ಮಾಡಿಕೊಳ್ರಿ. ಓದಿ, ಓದೋ ಸಮಯದಲ್ಲಿ ಓದ್ರಿ, ಆದರೆ ಮುಖ್ಯವಾಗಿ ಈ ಆತ್ಮಿಕ ಜೀವಿತದ ಕಡೆ, ಆಧ್ಯಾತ್ಮಿಕ ಜೀವಿತದ ಕಡೆ ಗಮನ ಕೊಡ್ರಿ. ಸಮಯವನ್ನು ಕೊಡ್ರಿ. ಸಮಯವನ್ನು ಕೊಟ್ಟರೆ ನೀವೇನಾಗ್ತೀರಾ? ದೇವರ ಮಾರ್ಗದಲ್ಲಿ ಇರ್ತೀರಾ, ತಪ್ಪು ಹೋಗೋದಿಲ್ಲ. ಸೊ ದೇವರು ನಿಮ್ಮ ಮಾರ್ಗಗಳಲ್ಲಿ ಜೊತೆಗಾರನ ಇದ್ಕೊಂಡು ನಡೆಸ್ತಾರೆ. ನೀವು ದೇವರ ಮಾರ್ಗದಲ್ಲಿ ಇಲ್ದಲೇ ನಾನೇನೋ ಓದಿ ಏನೋ ಮಾಡ್ತೀನಿ, ನನಗೆ ಟೈಮ್ ವೇಸ್ಟ್ ಆಗುತ್ತೆ ಬೈಬಲ್ ಓದೋದಕ್ಕೆ, ಪ್ರೇಯರ್ ಮಾಡೋ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ನೀವು ಈ ಸಮಯವನ್ನು ವ್ಯರ್ಥ ಮಾಡಿ ವ್ಯರ್ಥ ಆಗುತ್ತೆ ಅಂತೇಳಿ ನೀವು ಎಷ್ಟೇ ಎಜುಕೇಷನ್ ಮಾಡಿರ್ಬೋದು. ಪ್ರಿಯ ಸಹೋದರ ಸಹೋದರಿಯರೇ, ಎಚ್ಚರಿಕೆಯಿಂದ ಗಮನಿಸ್ರಿ. ನೀವು ಎಷ್ಟೇ ಬೇಕಾದ್ರೂ ಓದಿರ್ಬೋದು, ನಿಮಗಿಂತ ರ್ಯಾಂಕ್ ಸ್ಟೂಡೆಂಟ್ಗಳಿದ್ದಾರೆ, ನಿಮಗಿಂತ ಹೈಯೆಸ್ಟ್ ಸ್ಕೋರ್ ತೆಗೆಯುವಂಥವ್ರಿದ್ದಾರೆ. ಹಾಲೆಲೂಯ. ನಿಮಗಿಂತ ಅತ್ಯುನ್ನತವಾಗಿ ಸ್ಟಡಿ ಮಾಡೋರಂಥವ್ರಿದ್ದಾರೆ. ಹಾಲೆಲೂಯ. ನಿಮಗಿಂತ ಇನ್ಫ್ಲೂಯೆನ್ಸ್ ಇರೋರು ಇದ್ದಾರೆ. ಆದರೆ ಅದೆಲ್ಲದಕ್ಕಿಂತ ಮೀರಿ ನೀವು ದೇವರಿಗೆ ಸಮಯವನ್ನು ಕೊಡುವಾಗ, ದೇವರೊಂದಿಗೆ ಸಮಯವನ್ನು ಕಳೆಯುವಾಗ ದೇವರ ಫೇವರ್, ದೇವರ ಫೇವರ್, ದೇವರ ಕೃಪೆ ನಿಮ್ಮನ್ನು ಆವರಿಸ್ಕೊಳ್ಳುವಂಥದ್ದಾಗಿದೆ. ನೀನು ಯಾವುದನ್ನ ಮಾಡೋದಕ್ಕಾಗಲ್ವೋ, ಯಾವುದನ್ನ ಹಾಲೆಲೂಯ ನೀನು ಅಚೀವ್ ಮಾಡಬೇಕು ಅಂತಿದೆಯೋ ಅದನ್ನ ದೇವರ ಕೃಪೆ ಮಾಡಿಸುವಂಥದ್ದಾಗಿದೆ. ಎಲ್ಲ ಅಬ್ಸ್ಟಿಕಲ್ಸ್ಗಳನ್ನ, ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡಿ, ತಡೆಗಳನ್ನು ಒಡೆದು ಹಾಕಿ ದೇವರು ನೀವು ಸೇರಿಸಬೇಕಾದ ಡೆಸ್ಟಿನೇಷನ್ಗೆ ಸೇರಿ. ಪ್ರಿಯ ಸಹೋದರ ಸಹೋದರಿಯರೇ, don't take it as a lazy. ಯಾವುದೇ ರೀತಿಯಾದಂಥ ಸುಮ್ಮನೆ ಏನೋ ಲೇಸಿಯಾಗಿ ತಗೊಳ್ಳೋದಕ್ಕೆ ಹೋಗ್ಬಿಟ್ರಿ. ದೇವರು ಅದಕ್ಕೆ ಹೇಳೋದು, ದೇವರ ವಾಕ್ಯ ಅಂತ ಹೇಳಬೇಕಾದ್ರೆ ಇದಕ್ಕೆ ಇದರೇ ಆದಂಥ ಮಾನ್ಯತೆ ಇದೆ, ಹೈಯೆಸ್ಟ್ ಸ್ಟ್ಯಾಂಡರ್ಡ್ ಇದೆ. ಅನೇಕರಿಗೆ ಇದರ ಬಗ್ಗೆ ಜ್ಞಾನನೇ ಇಲ್ದಲೇ ಏನೋ ಓದಬೇಕು, ಬೈಬ ಬೈಬಲ್ಲು ಓ ಪವಿತ್ರ ಗ್ರಂಥ ಇಟ್ಬಿಟ್ಟಿದ್ದಾರೆ, ದೇವರು ಏನೋ ಕೊಟ್ಟಿದ್ದಾರೆ ಬೈಬಲ್ಲು, ಓದಬೇಕು, ಓದೋದಕ್ಕೆ ಸಂಕಟ ಕೆಲವ್ರಿಗೆ. ನಿಮ್ಮ ಜೀವಿತಕ್ಕಿರುವಂಥ ಸಂದೇಶ, ನೀವು ಹೆಂಗೆ ಬದುಕಬೇಕು, ಹೇಗೆ ಇರಬೇಕು, ಯಾವ ರೀತಿಯಾಗಿ ಈ ಲೋಕದಲ್ಲಿ ಜೀವಿತವನ್ನು ಮಾಡಬೇಕು ಅನ್ನೋದಕ್ಕೆ ದೇವರು ಕೊಟ್ಟಿರುವಂಥ ಪುಸ್ತಕ ಗೈಡ್ಲೈನ್ಸ್ ಇದು. ಎಲ್ಲ ವಯಸ್ಸಿನವರಿಗೆ ಕೊಟ್ಟಿರುವಂಥ ಗೈಡ್ಲೈನ್ಸ್. ಮಕ್ಕಳಿರ್ಬೋದು, ಯವನಸ್ಥರಿರ್ಬೋದು, ಮಧ್ಯ ವಯಸ್ಕರಿರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಕೆಲಸ ಮಾಡೋ ಸ್ಥಳಗಳಲ್ಲಿರ್ಬೋದು, ಎಲ್ಲರಿಗೂ ಸಹ ಸೇವೆ ಮಾಡುವಂಥ ಇರ್ಬೋದು, ಎಲ್ಲರಿಗೂ ಸಹ ಏನಾಗಿದೆ, ಗೈಡ್ಲೈನ್ಸ್ ಕೊಟ್ಟಿದೆ. ದೇವರ ಮಾರ್ಗದಲ್ಲಿ ಮಾರ್ಗದರ್ಶನ ನೀಡುವಂಥ ದೇವರ ವಾಕ್ಯಗಳು ಇದರಲ್ಲಿ ಇರುವಂಥದ್ದಾಗಿದೆ. ನಿಮ್ಮ ಜೀವಿತವನ್ನು ಬದಲಾಯಿಸುವಂಥದ್ದಾಗಿದೆ, ನಿಮ್ಮ ಸನ್ನಿವೇಶಗಳನ್ನು ಬದಲಾಯಿಸುವಂಥದ್ದಾಗಿದೆ, ನಿಮ್ಮ ಸಮಸ್ಯೆಗಳಿಗೆ ಉತ್ತರ ತರುವಂಥದ್ದಾಗಿದೆ. ಸೊ ಹಾಗಾಗಿ ಈ ರೀತಿ ಈ ವಾಕ್ಯಗಳನ್ನು ಇಟ್ಕೊಳ್ಳೋದು ಬಿಟ್ಟು ಬೇರೆ ಯಾರೋ ಅಂತ ಹೇಳುವಂಥ ಮಾತುಗಳು, ಯಾವುದೋ ಮನುಷ್ಯರು ಹೇಳುವಂಥ ಮಾತುಗಳು, ಯಾವ ಮನುಷ್ಯನೂ ಸಹ ನಿಮಗೆ ಸಹಾಯ ಮಾಡೋದಕ್ಕಾಗೋದಿಲ್ಲ.
ಯಾವ ಮನುಷ್ಯನೂ ಸಹ ನಿಮಗೆ ಸಹಾಯ ಮಾಡೋಕ್ಕಾಗೋದಿಲ್ಲ. ನಿಮಗೇನು ಒಂದು ಊಟ ಕೊಡ್ಬೋದು, ಇಲ್ಲ ಏನೋ ಒಂದು ಸ್ವಲ್ಪ ಹಣ ಕೊಡ್ಬೋದು, ನಿಮ್ಮ ಸಮಸ್ಯೆ ಅಲ್ಲಿಗೆ ತೀರೋದಿಲ್ಲ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ನಿಮ್ಮ ಸಮಸ್ಯೆಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ, ನಿಮ್ಮ ಜೀವಿತ ಬದಲಾಗಬೇಕು ಅಂತ ಹೇಳಿದ್ರೆ ದೇವರ ವಾಕ್ಯದಲ್ಲಿದೆ, ಅದನ್ನು ಕೈಕೊಂಡು ನಡೀರಿ, ಕೈಕೊಂಡು ನಡೀರಿ. ನಿಮ್ಗೆ ಎಲ್ಲಿ ಗೊತ್ತಿಲ್ವಾ ಕೇಳ್ಕೊಡೋದಕ್ಕೆ, ಹೇಳ್ಕೊಡೋದಕ್ಕೆ ನಿಮ್ಮ ಏನಿದ್ದಾರೆ, ನಿಮ್ಮ ನಾಯಕರುಗಳಿದ್ದಾರೆ, ಅವ್ರನ್ನ ಭೇಟಿ ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿರಿ, ಸಮಯವನ್ನು ತೆಗೆದುಕೊಳ್ಳ್ರಿ. ಬೇರೆ ಕಡೆ ಯಾಕೆ ಸಮಯನ ವ್ಯರ್ಥ ಮಾಡ್ತೀರಾ? ಸಮಯವನ್ನು ತೆಗೆದುಕೊಂಡು ನಿಮ್ಗೆ ಏನು ಡೌಟ್ಗಳಿದೆ, ನಿಮ್ಗೆ ಏನು ಅನುಮಾನಗಳಿದೆ, ನೀವು ಯಾವ ರೀತಿಯಾಗಿ ಸಮಸ್ಯೆಗಳಿದ್ದಾರೆ, ಏನು ಅದನ್ನು ಓಪನ್ನಾಗಿ ಹಂಚ್ಕೊಳ್ರಿ. ಹಂಚ್ಕೊಂಡು ನಿಮ್ಮ ಸಮಸ್ಯೆಗೆ ಬೇಕು ಪರಿಹಾರನ ಕಂಡುಕೊಳ್ರಿ. ಅದನ್ನು ಬಿಟ್ಟು ನಾನಿಲ್ಲ ಹಂಗೇ ಹೋಗ್ತೀನಿ, ನನಗೆ ನನ್ನ ಸಮಸ್ಯೆನ ಬದಲಾವಣೆ ಮಾಡೋಕ್ಕೆ ಯಾರಿಗೂ ಆಗಲ್ಲ ಬ್ರದರ್ ಅಂದ್ರೆ ಅರ್ಥ ಏ ಯೇಸುಗೂ ಸಹ ಇವ್ರ ಸಮಸ್ಯೆಯನ್ನು ಪರಿಹಾರ ಮಾಡೋಕ್ಕಾಗಲ್ಲ ಅಂತ ಇವರೇ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದೇವರನ್ನು ದೊಡ್ಡದಾಗಿ ನೋಡ್ರಿ, ದೇವರನ್ನು ದೊಡ್ಡದಾಗಿ ನೋಡ್ರಿ. ಅಂದರೆ ದೇವರು ದೊಡ್ಡ ದೇವರಾಗಿದ್ದಾರೆ. ಆಕಾಶ ನನ್ನ ಸಿಂಹಾಸನ, ಭೂಮಿ ಪಾದಪೀಠ. ದೇವರು ಕೂತ್ಕೊಂತು ಅಂತ ಹೇಳಿದ್ರೆ ಅವ್ರ ಕಾಲು ಭೂಮಿ ಮೇಲೆ ಇರುತ್ತೆ. ಅಂದರೆ ದೊಡ್ಡ ದೇವರು, ದೊಡ್ಡ ದೇವರು. ದೇವರನ್ನು ನಾವು ಕಂಡ್ಕೊಳ್ಬೇಕು. ಅದಕ್ಕೆ ಹುಡುಕಿರಿ ಸಿಕ್ಕುತ್ತೆ ಅಂತ ದೇವ್ರ ವಾಕ್ಯ ಹೇಳುತ್ತೆ. You should search God. ದೇವರು ಯಾರು ಏನು ಅಂತೇಳಿ ನಾವು ಹುಡುಕ್ಬೇಕು, ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೇನು ಮಾಡಬೇಕು? ದಾಹ ಇರಬೇಕು, ಓಡಬೇಕು. ಹಾಗಿದ್ರೆ ಮಾತ್ರ ದೇವ್ರನ್ನ ಕಂಡ್ಕೊಳ್ಳೋಕೆ ಸಾಧ್ಯ. ನಾನು ಬರ್ತೀನಿ, ಏನೋ ಕೇಳಿಸ್ಕೊಳ್ತೀನಿ, ಒಂದು ವಾರಕ್ಕೆಲ್ಲ ಹೋಗ್ತೀನಿ, ಕೂತ್ಕೊಳ್ತೀನಿ, ಎದ್ದು ಬರ್ತೀನಿ, ಯಥಾ ಪ್ರಕಾರ ಇರ್ತೀನಿ, ನೋ, ಆಗೋದಿಲ್ಲ. ಆ ರೀತಿಯೆಲ್ಲ ಸಿಗೋದಿಲ್ಲ. ಹುಡುಕಿದ್ರೆ ಮಾತ್ರ ಸಿಕ್ಕುತ್ತೆ, ತಟ್ಟಿದ್ರೆ ಮಾತ್ರ ತೆರೆಯುತ್ತೆ, ಕೇಳ್ಕೊಂಡ್ರೆ ಮಾತ್ರ ಸಿಕ್ಕುತ್ತೆ. ಅದಕ್ಕೆ ದೇವ್ರ ದೇವ್ರ ರಾಜ್ಯದಲ್ಲಿ ಕಿಂಗ್ಡಮ್ ಏನೋ ಕಿಂಗ್ಡಮ್ ಪ್ರಿನ್ಸಿಪಲ್ಸ್ ಅಂತೇಳಿ ಹೇಳ್ತೀವಿ ನಾವು. ದೇವ್ರ ರಾಜ್ಯದ ನಿಯಮಗಳು. ದೇವರ ನಿಯಮ ಏನು? ಕೇಳ್ರಿ ಕೊಡಲ್ಪಡುತ್ತೆ, ತಟ್ಟಿರಿ ತೆರೆಯಲ್ಪಡುತ್ತೆ. ನೀವು ತಟ್ಟಲಿಲ್ಲ ಅಂದರೆ ತೆರೆಯಲ್ಪಡಲ್ಲ. ಹುಡುಕ್ರಿ ಸಿಕ್ಕಲ್ಪಡುತ್ತೆ, ಹುಡುಕ್ಲಿಲ್ಲ ಅಂದ್ರೆ ಸಿಕ್ಕಲ್ಲ. ಸೊ ಈ ರೀತಿಯಾಗಿ ಸಮಯಗಳನ್ನು ಕುರಿತು ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇದೆ. ಇಲ್ಲ ನೋಡ್ತಾ ಇದ್ದೇವೆ, ದೇವದೂತರು ಹೇಳುವಂಥ ಅವಸರವಾದ ವಾರ್ತೆಗಳೇನು ಅಂತ ನೋಡಬೇಕಾದ್ರೆ, ನಿನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೆ ಓಡೋಗು. ಲೋಟನ್ ಲೋಟನ ಕುಟುಂಬದವ್ರಿಗೆ ಹೇಳ್ಬೇಕಾದ್ರೆ, ನಿನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಓಡೋಗು, ಇನ್ನು ಇನ್ನೂ ಸಮಯ ಇಲ್ಲ. ಹಿಂದಕ್ಕೆ ನೋಡಬೇಡ, don't turn back, ಹಿಂದಕ್ಕೆ ನೋಡಬೇಡ, ಇನ್ನು ಸಮಯ ಇಲ್ಲ. ಈ ಪ್ರದೇಶದೊಳಗೆ ಎಲ್ಲೂ ನಿಲ್ಲಬೇಡ, ಎಲ್ಲೂ ನಿಲ್ಲಬೇಡ. That means don't stand there. ನಿನಗೆ ನಾಶ ನಾಶನ ಉಂಟಾಗೋದಕ್ಕಿಂತ ಓಡಿ ಹೋಗು, ಇನ್ನು ಸಮಯವಿಲ್ಲ. ಇದೇ ಮಾತುಗಳನ್ನು ನಿಮ್ಮ ಆರ್ತಿ ಆತ್ಮಿಕ ಜೀವಿತಕ್ಕೆ ತೆಗೆದುಕೊಳ್ಳೋದಾದರೆ, ನಿನ್ನ ಪ್ರಾಣವನ್ನು, ನಿನ್ನ ಆತ್ಮನ ಉಳಿಸ್ಕೊಳ್ಳೋದಕ್ಕೋಸ್ಕರ ನೀನು ಓಡಬೇಕಾಗುತ್ತೆ. ಯಾವ ರೀತಿಯಾಗಿ ಪಾಪ ಇರುವಂಥ ಸ್ಥಳಗಳನ್ನು ಬಿಟ್ಟು ನೀವು ಓಡಲೇಬೇಕು. ನೀವು ಇರೋದಕ್ಕೆ ಹೋಗ್ಬೇಡ್ರಿ. ಇರುವಂಥ ಸ್ಥಳ ಏನಿದೆ ಬಿಟ್ಟು ಹೊರಡಬೇಕಾಗತ್ತೆ, ಆಚೆ ಬರಬೇಕಾಗತ್ತೆ. ಸೊ ನೀವು ಯಾರ ಜೊತೆ ಇರ್ತೀರೋ ಅದೇನಾಗುತ್ತೆ, ಅದು ನಿಮ್ಮನಿಗೆ ಇಂಪ್ಯಾಕ್ಟ್ ಆಗ. ಒಬ್ಬ ಪ್ರಾರ್ಥನೆ ಮಾಡೋರ ಜೊತೆ ಇತ್ತು ಅಂತ ಹೇಳಿದ್ರೆ ನೀವು ಸಹ ಏನು ಮಾಡ್ತೀರಾ, ಪ್ರಾರ್ಥನೆ ಮಾಡೋಕ್ಕೆ ಮನಸ್ಸು ಮಾಡ್ತೀರಾ.
ಒಬ್ಬ ಆಲಸಿ ಜೊತೆ ಇರೋದಾದರೆ, ಇಲ್ಲ ಏನೋ ಅಧರ್ಮಿಗಳ ಜೊತೆ ಇರೋದಾದರೆ, ಇಲ್ಲ ಬೇರೆ ಏನೋ ರೀತಿಯ ಟೈಮ್ ಪಾಸ್ ಮಾಡೋ ರೀತಿ ನೀವೇನು ಮಾಡ್ತೀರಾ? ನೀವು ಅವ್ರ ಜೊತೆ ಹೋದ್ರೆ ಹಂಗೆ ಆಗ್ತೀರಾ, ಹಾಗೆ ಆಗ್ತೀರಾ. ನಿಮ್ಮ ಆತ್ಮವನ್ನು, ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಬೇಕು, ನಿತ್ಯ ಜೀವ ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಓಡ್ರಿ. You should run for Christ. ನೀವು ಓಡಬೇಕು. ಅದಕ್ಕೆ ಹೇಳೋದು ಪೌಲ ಹೇಳೋದು ಪೌಲರು ಹೇಳೋವಂಥದ್ದು ಏನು ಅಂತ ಹೇಳಿದ್ರೆ, ನಾನು ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಜೀವವೆಂಬ ಜಯಮಾಲೆ ನನಗೆ ಸಿದ್ಧವಾಗಿದೆ, ನಾನು ಅದನ್ನು ತೆಗೆದುಕೊಳ್ಳೋಕೆ ಹೋಗ್ತಾ ಇದ್ದೇನೆ. That means he run, he ran. ಆತನೇನು ಮಾಡಿದ್ದಾರೆ? ಓಡಿದ್ದಾರೆ, ಓಡಿದ್ದಾರೆ. ಓಡಿ ಹೆಂಗೆ ಓಡಿದ್ದಾರೆ? ಅವ್ರು ಪಕ್ಕಾ ಕನ್ಫರ್ಮ್, ಪಕ್ಕಾ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದಾರೆ, ನಾನು ನನಗೆ ನನಗೆ ಸಿದ್ಧ ಮಾಡಿರುವಂಥ ಜಯಮಾಲೆಯನ್ನು ತೆಗೆದುಕೊಳ್ಳೋಕ್ಕೆ ನಾನು ಹೋಗ್ತಾ ಇದ್ದೇನೆ ಅಂತೇಳಿ ಪಕ್ಕಾ ಆಗಿ ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಶೂರಾಗಿ ಹೇಳ್ತಾ ಇದ್ದಾರೆ. ನಿಮ್ಮ ಜೀವಿತದಲ್ಲಿ ನೀವು ಯಾವ ರೀತಿಯಾಗಿ ಹೋಗ್ತೀರಾ, ನೀವು ಹೋಗ್ತೀನಿ ಅಂತ ಎಷ್ಟು ಜನ ಪರಲೋಕಕ್ಕೆ ಹೋಗ್ತೀರಾ ಅಂತೇಳಿ ಎಷ್ಟು ಜನ ಕೈ ಎತ್ತೀರೋ ಗೊತ್ತಿಲ್ಲ. ಇಲ್ಲ ನಿಮ್ಮ ಆತ್ಮ ಈ ದಿನ ಹೋಗ್ತು ಅಂತ ಹೇಳಿದ್ರೆ, ಈ ದಿನ ನಿಮ್ಮ ಜೀವಿತದ ಕೊನೆ ಆಗುತ್ತೆ ಅಂತ ಹೇಳಿದ್ರೆ ನೀವೆಲ್ಲಿಗೆ ಹೋಗ್ತೀರಾ ಅಂತ ನಿಮ್ಗೆ ಗೊತ್ತಾ? ನಿಮ್ಮ ನೀವೆಲ್ಲಿ ನಿಮ್ಮ ಡೆಸ್ಟಿನೇಷನ್, ನಿಮ್ಮ ಆತ್ಮ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾ? ನಿಮ್ಮ ಕನ್ಫರ್ಮೇಷನ್ ಇದೆಯಾ? ಇಲ್ಲ. ಕೈ ಎತ್ತಿದ್ದೀರಾ ಅಂತ ಕೇಳಿದ್ರೆ ಎಷ್ಟು ಜನ ಕೈ ಎತ್ಬೋದು ನನಗೆ ಗೊತ್ತಿಲ್ಲ, ನನಗೆ ನೋಡೋದಕ್ಕಾಗಲ್ಲ. ನೀವು ಓಪನ್ ಆಗಿ ಅದಕ್ಕೂ ಇದರಲ್ಲಿ ಇತ್ತು ಮೀಟಿಂಗ್ ಇಲ್ಲದ್ರೆ ನೋಡ್ಬೋದು. ಅದಕ್ಕೆ ಹೇಳುವಂಥದ್ದು, you should make sure yourself. ಅದಕ್ಕೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಪ್ರತಿ ದಿವಸ ನಿಮ್ಮ ಆತ್ಮವನ್ನು ಗಮನಿಸ್ಕೊಳ್ತಾ ಇರಿ, ನಿಮ್ಮ ಆತ್ಮವನ್ನು ಕಾಯ್ತಾ ಇರಿ. I should be spiritual sensitivity ಇರಬೇಕು. ಅದಕ್ಕೆ ಹೇಳೋದು, ಆ ದಿನ ನೀವು ಏನೋ ಮಲಗಕ್ಕೆ ಹೋಗೋಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ರಿ, ನಿಮ್ಮನ್ನು ನೀವು ಸ್ಕ್ಯಾನ್ ಮಾಡ್ಕೊಳ್ರಿ. ಏನಂತ ಸ್ಕ್ಯಾನ್ ಮಾಡ್ಕೊಳ್ಬೇಕು? ನನ್ನ ಈ ಜೀವಿತದ ಈ ದಿನದ ಜೀವಿತದಲ್ಲಿ ನಾನು ಯಾವ ರೀತಿಯಾಗಿ ಜೀವಿಸಿದೆ, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಿದ್ನ, ಇಲ್ಲ ಯಾರ ಹತ್ರ ಜಗಳ ಆಡೋದ್ನ, ಯಾರ ಹತ್ರ ಕೋಪ ಮಾಡ್ಕೊಂಡ್ನ, ಯಾರ ಹತ್ರ ಮಾತು ಬಿಟ್ನ, ಇಲ್ಲ ನನ್ನ ವ್ಯಕ್ತಿ ನನ್ನ ಯಾವ ರೀತಿಯಾದಂಥ ರಿಯಾಕ್ಷನ್ ಇತ್ತು, ಯಾವ ರೀತಿಯಾಗಿ ನಾನು ನಡ್ಕೊಂಡೆ, ಇದನ್ನೆಲ್ಲ ಏನು ಮಾಡಿ ಯಾರ ಮನಸ್ಸಿನಾರು ನೋಯಿಸಿದ್ನ, ಇದೆಲ್ಲ ಏನು ಮಾಡಬೇಕು ನೀವು ಸ್ಕ್ಯಾನ್ ಮಾಡ್ಕೋಬೇಕು. ನಿಮ್ಮ ಮನಸ್ಸು ನಿಮ್ಮ ದೋಷ ಎಣಿಸ್ತಿತ್ತು ಅಂತ ಹೇಳಿದ್ರೆ ನೀವೇನು ಮಾಡಬೇಕು? ಪ್ರಾರ್ಥನೆ ಮಾಡ್ಕೊಳ್ಬೇಕು. ಆಗಲೇ ಇಮಿಡಿಯೇಟಾಗಿ ಪ್ರಾರ್ಥನೆ ಮಾಡ್ಕೊಂಡು ದೇವರ ಹತ್ರ ಕ್ಷಮಾಪಣೆ ಕೇಳಿಕೊಂಡು ಅದಾದ ನಂತರ ಸಮಾಧಾನವಾಗಿ ನೀವೇನು ಮಾಡಬೇಕು? ಬೆಡ್ಡಿಗೆ ಹೋಗ್ಬೇಕು, ಮಾಸಿಗೆ ಹೋಗಿ ಮಲ್ಕೊಳ್ರಿ, ಸ್ತೋತ್ರ ಮಾಡಿ. ಯಾವುದೇ ರೀತಿಯಾದಂಥ ಕಹಿ ಘಟನೆಗಳನ್ನು, ಕಹಿಯನ್ನು ಇಟ್ಕೊಂಡು ನೀವು ಮುಂದಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ದೇವ್ರ ವಾಕ್ಯ ಹೇಳುತ್ತೆ, ಸೂರ್ಯ ಮುಳುಗೋಕ್ಕಿಂತ ಮುಂಚೆ ನೀನೇನು ಮಾಡಬೇಕು ಅಂತ ಹೇಳಿದ್ರೆ ನನ್ನ ಕೋಪವನ್ನು ಬಿಟ್ಬಿಡ್ಬೇಕು. ಸೂರ್ಯ ಮುಳುಗೋಕ್ಕಿಂತ ಮುಂಚೆ ಅಂದರೆ ಈವ್ನಿಂಗ್ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ನಿಮ್ಮ ಕೋಪವನ್ನು ಬಿಟ್ಟು ನೀವು ಸಮಾಧಾನ ಆಗ್ಬಿಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ? ಸೈತಾನನಿಗೆ ಬಾಗಿಲನ್ನು ಓಪನ್ ಮಾಡಿಕೊಟ್ಟಾಗ, ಬಾಗಿಲನ್ನು ಓಪನ್ ಮಾಡಿಕೊಟ್ಟಾಗೆ ಓಪನ್ ಮಾಡಿ ಅವನು ಏನೆಲ್ಲ ಬೇಕೋ ಅದೆಲ್ಲ ಮಾಡಿ ತಮ್ಮ ಅವ್ರ ಜೀವಿತವನ್ನು ಏನು ಮಾಡ್ತಾನೆ? ಹಾಳು ಮಾಡ್ತಾನೆ. ಅನೇಕರ ಜೀವಿತಗಳಲ್ಲಿ ಹಿಂದಕ್ಕೆ ನೋಡ್ತಾ ಇದ್ದಾರೆ. ಕೆಲವರು ಜೀವಿತಗಳನ್ನು ನೋಡಬೇಕಾದ್ರೆ ಅವರು ಇದು ಕಷ್ಟಪ್ಪ, ಇನ್ನು ಆಗ್ತಿಲ್ಲ ಇದು, ನಾನು ಹಿಂದಕ್ಕೆ ಹೋಗ್ಬಿಡ್ತೀನಿ. ದೇವರು ಇಷ್ಟು ದಿವಸ ನಿಮ್ಮನ್ನು ಕರೆದಿರುವಂಥದ್ದು, ಇಷ್ಟು ದಿವಸ ನಡೆಸಿರುವಂಥದ್ದು ಹಿಂದಕ್ಕೆ ಹೋಗೋದಕ್ಕಲ್ಲ, ಮುಂದಕ್ಕೆ ಹೋಗೋದಕ್ಕೆ. ದೇವ್ರ ವಾಕ್ಯ ಹೇಳುತ್ತೆ, ನೇಗಿಲ ಮೇಲೆ ಕೈ ಹಾಕಿದ್ದೀನಿ, ಯಾರು ಹಿಂದೆ ತಿರುಗಿ ನೋಡ್ತು ಅಂತ ಹೇಳಿದ್ರೆ ಆತನ ಆತನಲ್ಲಿ ನನಗೆ ಇಷ್ಟ ಇಲ್ಲ, ಆತ ನನಗೆ ಪ್ರಿಯನಲ್ಲ. ದೇವ್ರ ವಾಕ್ಯ ಹೇಳುತ್ತೆ, ಹಿಂದಕ್ಕೆ ನೋಡಬೇಡ. ಲೋಟನ ಹೆಂಡತಿ ನೋಡಬೇಕಾದ್ರೆ ಆಕೆಗೆ ಮನೆದೇ ಚಿಂತೆ ಜಾಸ್ತಿ ಆಗ್ಬಿಟ್ಟಿತ್ತು. ದೇವದೂತ ಹಿಂದೆ ತಿರುಗಿ ನೋಡ್ಬೇಡ ನೋಡ್ಬೇಡ ಅಂತ ಹೇಳ್ಬೇಕಾದ್ರೆ ನೋಡಬೇಕಾದ್ರೆ ಉಪ್ಪಿನ ಕಂಬ ಆಗೋದನ್ನು ನೋಡ್ತೇವೆ. ಉಪ್ಪಿನ ಕಂಬ ಈಗಲೂ ಸಹ ನೀವು ಹೋಗ್ತು ಅಂತ ಹೇಳಿದ್ರೆ ಉಪ್ಪಿನ ಕಂಬ ಇದೆ, ಊಟ ಚೆಕ್ ಮಾಡಿ ನೋಡ್ಬೋದು. ಬೈಬಲ್ ಎಷ್ಟು ನಿಜವಾದಂಥದ್ದು, ಎಷ್ಟು ಸತ್ಯವಾದದ್ದು ಅಂತೇಳಿ ಅಲ್ಲಿ ನೀವು ಪಕ್ಕ ನೋಡ್ಬೋದು ನೋಡ್ಬೋದು. ಯಾಕಂತ ಹೇಳಿದ್ರೆ ಬೈಬಲ್ ಕೇವಲ ಕತೆ ಅಲ್ಲ, ಕತೆ ನಾವು ಏನೋ ಒಂದು ಹೇಳ್ತಾರಲ್ಲ, ಕತೆ ಅಲ್ಲ, ಇದು ನಿಜವಾಗಿ ನಡೆದಿರುವಂಥ ಘಟನೆಗಳು, ನಿಜವಾಗಿ ನಡೆದಿರುವಂಥದ್ದು. ಹಾಲೆಲೂಯ. ಚಾರಿತ್ರಿಕ ಪುಸ್ತಕ ಇದು. ಹಾಲೆಲೂಯ. ಈ ಪ್ರದೇಶದೊಳಗೆ ಎಲ್ಲೂ ನಿಲ್ಬೇಡ ಅಂತ ಹೇಳ್ತಾರೆ. ಅದರ ಅರ್ಥ ನಿಮ್ಮನ್ನು ನಿಮಗೆ ಪಾಪಕ್ಕೆ ತಳ್ಳುವಂಥ, ಪಾಪನ ಹತ್ತಿಸುವಂಥ, ನಿಮ್ಮನ್ನು ಆತ್ಮಿಕವಾಗಿ ಕುಂಠಿತಗೊಳಿಸುವಂಥ ಯಾವ ಸ್ಥಳದಲ್ಲೂ ಸಹ ನಿಂತ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಇರೋದಕ್ಕೆ ಹೋಗ್ಬೇಡ್ರಿ. Very simple. ಆ ರೀತಿ ಇತ್ತು ಅಂತ ಹೇಳಿದ್ರೆ ನೀವು ಖಂಡಿತವಾಗಿ ಆಚೆ ಬರಲೇಬೇಕು. ಇರೋದಕ್ಕೆ ಹೋಗ್ಬೇಡ್ರಿ, ಆ ಸ್ಥಳಗಳಿಂದ ಬಿಟ್ಟು ಆಚೆ ಬನ್ನಿರಿ, ಆಚೆ ಬನ್ನಿರಿ. ಅದಕ್ಕೋಸ್ಕರ ಏನೇ ಪ್ರೈಸು ಪೇ ಮಾಡಿದ್ರೂ ಪರವಾಗಿಲ್ಲ, ನೀವು ಹಣಕ ಹಣ ಹಣದ ಕಾಸು ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಹೆಚ್ಚನ್ಸಿದ್ರೂ ಪರವಾಗಿಲ್ಲ, ನೀವು ಆಚೆ ಬನ್ನಿರಿ. ಆ ರೀತಿ ಬಂತು ಅಂತ ಹೇಳಿದ್ರೆ ದೇವರು ನಿಮ್ಮನ್ನು ಅದ್ಭುತವಾಗಿ ನಡೆಸ್ತಾರೆ. ನೀವು ಅದಕ್ಕೆ ಕಳವಳ ಪಡುವಂಥ ಅವಶ್ಯಕತೆ ಇಲ್ಲ. ದೇವರು ಅಬ್ರಹಾಮನ ಕರೆದ್ರು ಊರೆಂಬ ಪಟ್ಟಣದಿಂದ ಕರೆದ್ರಂತ ನಡೆಸಲ್ವ? ಎಸ್, ನಡೆಸಿದ್ರು ನಡೆಸಿದ್ರು. ಯಾಕೆ ಸೆಪ್ರೇಷನ್? ಯಾಕೆ ಹೊರಗಡೆ ಕರೆದ್ರು? ಯಾಕೆ ಬೇರ್ಪಡಿಸಿದ್ರು? This is the reason, this is the reason. ಯಾಕಂದರೆ ದೇವರು ತನ್ನ ಮಾರ್ಗದಲ್ಲಿ ನಡೆಸಬೇಕಾಗಿತ್ತು, ಅವ್ರನ್ನಿಟ್ಟು ದೇವರು ಅವ್ರ ಉದ್ದೇಶ ನೆರವೇರಿಸಬೇಕಾಗಿತ್ತು. ನಿಮ್ಮ ಜೀವಿತದಲ್ಲೂ ಸಹ ದೇವರ ಉದ್ದೇಶಗಳನ್ನು, ಯೋಜನೆಗಳನ್ನು, ಆಲೋಚನೆಗಳಿಟ್ಟು ಕರೆದಿದ್ದಾರೆ. ಅದಕ್ಕೆ ಸಮಯವನ್ನು ಕೊಡ್ತಾ ಇದ್ದೀರಾ ನೀವು? ಇಲ್ಲ. ತಮ್ಮದೇ ಆದಂಥ ಚಿಂತೆಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ತಮ್ಮದೇ ಆದಂಥ ವಿವಿಧ ವಿವಿಧ ಆಲೋಚನೆಗಳಲ್ಲಿ, ಏನೋ ಯೋಜನೆಗಳಲ್ಲಿ ಏನಾಗಿದ್ದಾರೆ, ಮುಳುಗಿ ಹೋಗಿದ್ದಾರೆ. ಅದೇ ಬಹಳವಾಗಿ ನಿಮ್ಮನ್ನು ಹಿಂದಕ್ಕೆ ಎಳಿತಾ ಇರುವಂಥದ್ದು. ಅದೇ ನಿಮ್ಮನ್ನು ಏನಾಗ್ತದೆ, ಆತ್ಮಿಕ ಜೀವಿತದಲ್ಲಿ ಮುನ್ನೇರದಂತೆ ಮಾಡ್ತಾ ಇರುವಂಥದ್ದೇ ಇದು. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿದ್ರೆ ಸಡಿಲ ಬಿಡಬೇಕು. ನಿಮ್ಮನ್ನು ನೀವು ಫ್ರೀ ಬಿಟ್ಬಿಟ್ರಿ, ನಿಮ್ಮನ್ನು ನೀವು ಫ್ರೀ ಬಿಡ್ರಿ. ದೇವ್ರಿಗೆ ಸಮರ್ಪಣೆ ಮಾಡಿಸಿದ್ರೆ ದೇವ್ರು ನಡೆಸ್ತಾರೆ, ದೇವ್ರು ನಡೆಸ್ತಾರೆ. ಅದಕ್ಕೆ ಹೇಳೋದು, ನನ್ನ ನೊಗ ಹಗುರವಾದದ್ದು ಅಂತ ಹೇಳಿದ್ರೆ ಹಗುರವಾದಂಥದ್ದು, ಭಾರ ಅಲ್ಲ. ಅಂದರೆ ಯೇಸು ಹಿಂದೆ ಹೋಗ್ಬೇಕಾದ್ರೆ ನಿಮಗೆ ಭಾರವಾಗಿ ಏನು ತುಂಬ ಏನು ನಡೆಯೋಕ್ಕಾಗದೇ ಇರೋ ಹಾಗೆ ತುಂಬ ಒದ್ದಾಡಿ ಬಿದ್ದಿ ಆ ರೀತಿಯೆಲ್ಲ ನೀವು ಹೋಗೋದಿಲ್ಲ. ನಿಮಗೆ ನಿಮ್ಮ ನಿಮಗೆ ಹೋರಾಟಗಳು ಬರ್ಬೋದು, ವೇದನೆಗಳು ಬರ್ಬೋದು, ಶೋಧನೆಗಳು ಬರ್ಬೋದು, ಇಕ್ಕಟ್ಟುಗಳು ಬರ್ಬೋದು. ಆದರೆ ಅದರೆಲ್ಲರ ಮಧ್ಯದಲ್ಲಿ ದೇವರು ನಿಮ್ಮನ್ನು ನಡೆಸುವಂಥವರಾಗಿದ್ದಾರೆ. ದೇವರು ನಿಮ್ಮ ಜೊತೆ ಇದ್ದು ನಡೆಸ್ತಾರೆ. ಆಗ ಏನಾಗುತ್ತೆ, ನಿಮ್ಮ ಭಾರ ಏನಿದೆ ಹಗುರ ಆಗುತ್ತೆ, ಹಗುರ ಆಗುತ್ತೆ. ಅನೇಕರ ಜೀವಿತಗಳಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಅನೇಕರ ಜೀವಿತಗಳು ಯಾವ ರೀತಿಯಾಗಿದೆ ಅಂತ ನೋಡಬೇಕಾದ್ರೆ, ನೋಡಿದರೆ ಎತ್ತುಗಳನ್ನು ಹೊಲದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹೊಲ ಉಳ್ಬೇಕಾದ್ರೆ ಕರ್ಣ ಕರ್ಕೊಂಡೋಗಿರ್ತಾರೆ. ಹೊಲ ಉಳ್ಬೇಕಾದ್ರೆ ಕರ್ಕೊಂಡು ಹೋಗ್ಬೇಕಾದ್ರೆ ಏನು ಮಾಡ್ತಾರೆ, ಆ ಎತ್ತುಗಳ ಮೇಲೆ ನೊಗಗಳನ್ನು ಹಾಕ್ತಾರೆ, ಎರಡು ಸೈಡ್ ನೊಗಗಳು ಹಾಕ್ತಾರೆ. ಅದರ ಮೇಲೆ ಇಟ್ಬಿಟ್ಟು ಹಿಂಗೆ ಹೊಲವನ್ನು ಹೊತ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ನೋಡ್ಬೇಕಾದ್ರೆ ಎತ್ತುಗಳ ಮೇಲೆ ಆ ಏನಿದೆ ಆ ಬಾ ಭಾರವಾದ ನೊಗ ಇರುತ್ತಲ್ಲ, ಅದನ್ನು ತೆಗೆದು ಇಡ್ಬೇಕಾರ್ಲುವೆ ಅದು ಹಿಂಗೆ ಅದು ಬಗ್ಸ್ಕೊಂಡೇ ಇರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ನನ್ನ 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 ಕುತ್ತಿಗೆ ಮೇಲೆ ಇನ್ನೂ ಭಾರ ಇದೆ ಅನ್ನೋ ಮನೋಭಾವನೆ ಅದಕ್ಕೆ ಅದು ಅದು ಭಾವನೆ ಹಾಗೆ, ಅಂದರೆ ನನ್ನ ಕುತ್ತಿಗೆ ಮೇಲೆ ಇನ್ನೂ ಭಾರ ಇದೆ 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 ಅಂತ ಹೇಳೋದು ಹಾಗೆ ಇರುತ್ತೆ. ನಿಮ್ಮ ಭಾರವಾದ ನೊಗಗಳನ್ನು ದೇವರು ಮುರಿದು ಹಾಕ್ತಾರೆ. ನೀವು ತಲೆಯನ್ನ ಎತ್ತಿ ನಡೆಯುವಂತೆ ದೇವರು ಮಾಡುವಂಥ ದೇವರಾಗಿದ್ದಾರೆ. ನೀವು ಎಲ್ಲಿ ತಲೆ ತಗ್ಸಿರ್ತೀರೋ ಆ ಸ್ಥಳದಲ್ಲೇ ನೀವು ತಲೆಯನ್ನು ಎತ್ತಿ ನಡೆಯುವಂತೆ ದೇವರು ಮಾಡ್ತಾರೆ. ಯಾವಾಗ? ನೀವು ದೇವರೊಂದಿಗೆ ಚಲಿಸುವಾಗ, ದೇವರನ್ನು ನಡೆಯುವಾಗ. ಹಿಂದಕ್ಕೆ ನೋಡೋದಕ್ಕೆ ಹೋಗ್ಬಿಡ್ರಿ. ನಿಮ್ಮ ಆತ್ಮಿಕ ಜೀವಿತದಲ್ಲಿ ಏನೆಲ್ಲ ಘಟನೆಗಳಾಗಿರ್ಬೋದು, ಏನೆಲ್ಲ ಸಂಗತಿಗಳಾಗಿರ್ಬೋದು, ನೀವು ಹಿಂದಕ್ಕೆ ನಡೆಯೋದಕ್ಕೆ ಹೋಗ್ಬಿಡ್ರಿ. ಆದಷ್ಟು ನಿಮ್ಮ ಸಮಯಗಳನ್ನು ವ್ಯರ್ಥ ಮಾಡ್ಕೊಳ್ಬೇಡ್ರಿ. ದೇವರಿಗೋಸ್ಕರ ಸಮಯವನ್ನು ಸಮಯವನ್ನು ಮೀಸಲಿಡ್ರಿ. ಅನೇಕ ಯವನಸ್ಥರು ಯವನಸ್ಥೆಯರು ತಮ್ಮ ಸಮಯವನ್ನು ಇಚ್ಛೆ ಪ್ರಕಾರ, ಇಷ್ಟದ ಪ್ರಕಾರ ವ್ಯರ್ಥ ಮಾಡೋದನ್ನು ನೋಡ್ತಾ ಇದ್ದೇವೆ. ಇಷ್ಟದ ಪ್ರಕಾರ ವ್ಯರ್ಥ ಮಾಡೋದನ್ನು ನೋಡ್ತಾ ಇದ್ದೇವೆ. ಸೊ ಈ ರೀತಿಯಾಗಿ ವ್ಯರ್ಥಗೊಳಿಸುವಂಥ ಸಮಯ ಇದಲ್ಲ ಸಮಯ. ಸೊ ಈ ಲೋಕದಲ್ಲಿ ಅನೇಕ ಸಮಯಗಳು, ನೀವು ನಿದ್ದೆ ಮಾಡೋ ಸಮಯ ಇದೆ, ಊಟ ಮಾಡೋಕ್ಕೆ ಸಮಯ ಇದೆ, ಓಕೆ, ನಿಮ್ಮ ಕುಟುಂಬಕ್ಕೆ ಸಮಯ ಇದೆ, ಎಲ್ಲ ಸಮಯ ಇಲ್ಲ. ಆದರೆ ನಿಮ್ಮ ಸಮಯ ಏನಿದೆ ಇದು ಅಮೂಲ್ಯವಾದಂಥದ್ದು. ಯಾವ ರೀತಿಯಾಗಿ ಉಪಯೋಗ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ದೇವರ ವಾಕ್ಯ ಹೇಳುತ್ತೆ, ಇದು ಬಹಳ ಬಹಳ ಸೀರಿಯಸ್ ಆಗಿರುವಂಥ ಸಂಗತಿ. First Peter chapter four verse seventeen ಈ ರೀತಿಯಾಗಿ ಹೇಳುತ್ತೆ, ನ್ಯಾಯ ವಿಚಾರಣೆಯ ಸಮಯ ಬಂದದೆ, ಆ ವಿಚಾರಣೆ ದೇವರ ಮನೆಯಲ್ಲೇ ಪ್ರಾರಂಭವಾಗಿದೆ ಎಂದು ಪೇತ್ರರು ಎಚ್ಚರಿಸ್ತಾರೆ. That means ನ್ಯಾಯ ವಿಚಾರಣೆ ಎಲ್ಲಾಗತ್ತೆ? ದೇವರ ಮನೆಯಲ್ಲಿ, ಮನೆಯಲ್ಲಿ. ಹಲ್ಲೆಲೂಯಾ. ಅಂದರೆ ದೇವರ ಮನೆಯಲ್ಲಿ ವಿಶ್ವಾಸಿಗಳಿಂದ ಶುರುವಾಗುತ್ತೆ ಅಂತ. ಅದೇ ಪ್ರಕಾರವಾಗಿ Book of Revelation chapter ten verse six ಈ ರೀತಿಯಾಗಿ ಹೇಳುತ್ತೆ, ಇನ್ನು ಸಾವಕಾಶ ಇರೋದಿಲ್ಲ, ಟೈಮ್ ಇಲ್ ಏನು ಸಮಯ ಇನ್ನೂ ಸಾವಕಾಶ ಆಗಿರೋದಿಲ್ಲ. ಅಂದರೆ ಇನ್ನೂ ತುಂಬ ಡಿಲೇ ಇದೆ, ತುಂಬ ಸಮಯ ಇದೆ, ಡಿಲೇ ಮಾಡೋ ಡಿಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇರೋದಿಲ್ಲ. ಆ ರೀತಿ ದೇವರು ಹೇಳಿರುವಂಥ ಮಾತುಗಳು ನೆರವೇರುವಂಥ ಸಮಯ ಇದಾಗಿದೆ. Book of Revelation chapter one verse three, ದೇವರು ಅವುಗಳು ನೆರವೇರುವಂಥ ಸಮಯ ಸಮೀಪ ಆಗಿದೆ, ಸಮೀಪ ಆಗಿದೆ. ಸೊ ನಾವು ನೋಡ್ತಾ ಇದ್ದೇವೆ ದೇವರ ದೇವರ ವಾಕ್ಯದಿಂದ ಪ್ರಬೋಧನೆಗಳು ನೆರವೇರುವಂಥ ಸಮಯಗಳು ಸ ನೆರವೇರ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಇನ್ನು ಇಸ್ರಾಯೇಲ್ ಯುದ್ಧ ನೋಡೋದು ನೋಡ್ತಾ ಇದ್ದೀವಿ. ಇಸ್ರಾಯೇಲ್ ಮತ್ತು ಹಮಾಸ್ ನಡೆ ಏನು ನಡೀತಾ ಇದೆ ಅದು ಯುದ್ಧವನ್ನು ನೋಡ್ತಾ ಇದ್ದೇವೆ. ಸೊ ಅದರ ಕುರಿತು ದೇವ್ರ ಚಿತ್ತ ಆದರೆ ಇನ್ನೊಂದು ಸರಿ ಮಾತಾಡೋಣ. ಯಾಕಂತ ಹೇಳಿದ್ರೆ ಸಬ್ಜೆಕ್ಟ್ ದೊಡ್ಡದಿದೆ, ಸಬ್ಜೆಕ್ಟು ತುಂಬ ದೊಡ್ಡದಿದೆ. ಅದನ್ನು ಹೇಳೋವಷ್ಟು ಸಮಯಗಳಿಲ್ಲ. ಏನೋ ಮೀಟಿಂಗ್ಗಳಲ್ಲಿ ಇಟ್ಟಾಗ ಸಮಯ ಕೊಟ್ಟಾಗ ಹೇಳ್ಬೋದು. ಸಮಯವನ್ನು ಆ ರೀತಿಯಾಗಿ ಉಪಯೋಗ ಮಾಡ್ಕೊಳ್ರಿ, ವಿಷಯಗಳನ್ನ ತಿಳ್ಕೊಳ್ರಿ. ನಿಮ್ಮ ನಾಯಕರುಗಳನ್ನ ಹೇಳಿ ಸಮಯವನ್ನು ಫಿಕ್ಸ್ ಮಾಡೋರ ಹತ್ರ ವಾಕ್ಯಗಳನ್ನು ಕಲ್ತುಕೊಳ್ರಿ. Luke chapter twelve verse fifty six ಈ ರೀತಿಯಾಗಿ ಹೇಳುತ್ತೆ, ಭೂಮಿ ಆಕಾಶಗಳ ಭಾವವನ್ನು ಶೋಧಿಸುವುದಕ್ಕೆ ನಿಮಗೆ ಗೊತ್ತಿರುವಲ್ಲಿ ಈ ಸಮಯ ಶೋಧಿಸುವುದಕ್ಕೆ ನಿಮಗೆ ಯಾಕೆ ಗೊತ್ತಿಲ್ಲ? ಅಂದರೆ ಮಳೆ ಬರೋಂಗಿದೆ ಅಂತ ಸತ್ಯ ನೋಡ್ಬಿಟ್ಟು ಮೋಡ ಕವರ್ ಆಗ್ಬಿಡ್ದು, ಮಳೆ ಬರ್ಬೋದು ಅಂತೇಳಿ ನೋಡ್ಬೋದು. ಆಮೇಲೆ ಚಳಿಗಾಲ ಶುರು ಆಯ್ತು, ಓ ಚಳಿ ಶುರು ಆಗ್ಬಿಡ್ತಪ್ಪ ಅಂತೇಳಿ ಹೇಳ್ತಾರೆ. ಅದೇ ಪ್ರಕಾರವಾಗಿ ಸೆಕೆ ಶುರು ಆಯ್ತು, ಓ ಸೆಕೆಗಾಲ ಶುರು ಆಯ್ತಪ್ಪ, ಓ ಬಿಸಿಲು ಜಾಸ್ತಿ ಆಯಿತು. ಸೊ ಈ ರೀತಿಯಾಗಿ ನೀವು ಈ ವಾತಾವರಣವನ್ನು ಈ ರೀತಿಯಾಗಿ ಏನಿದೆ ಹವಾಗುಣವನ್ನು ನೋಡ್ಕೊಂಡು, ಕ್ಲೈಮೇಟ್ ನೋಡ್ಕೊಂಬಿಟ್ಟು ಅದು ಗೊತ್ತಾಗುತ್ತೆ ನಿಮಗೆ, ಇದು ಗೊತ್ತಾಗಲ್ವಾ ಅಂತೇಳಿ ಇಲ್ಲಿ ದೇವ್ರ ವಾಕ್ಯ ಹೇಳೋದನ್ನು ನಾವು ನೋಡ್ತಾ ಇದ್ದೇವೆ. ದೇವ್ರ ವಾಕ್ಯ ಹೇಳ್ತಾ ಇದೆ, ಕಾಲ ಪರಿಪೂರ್ಣವಾಯಿತು, ದೇವರ ರಾಜ್ಯ ಸಮೀಪಿಸಿತು. Mark chapter one verse fifteen. ದೇವರಾಜ್ಯ ಸಮೀಪಿಸ್ತು ಅಂತೇಳಿ ಎರಡು ಸಾವಿರ ವರ್ಷಗಳಿಂದ ಯಾಕೆ ಹೇಳ್ತು ಅಂತ ಹೇಳಿದ್ರೆ, ಆಗಲೇ ಶುರುವಾಯಿತು, ಶುರುವಾಗೋಯ್ತು, ಶುರುವಾಗಿ ಈಗಾಗಲೇ ಅಂತ್ಯಕ್ಕೆ ಬಂದಿದೆ. ಸೊ ಹಾಗಾಗಿ ನಾವು ನೋಡ್ತಾ ಇದ್ದೇವೆ, ನಿಮ್ಮ ಸಮಯವನ್ನು ಸದುಪಯೋಗವನ್ನು ಮಾಡಿಕೊಳ್ರಿ, ಬಿಡೋದಕ್ಕೆ ಹೋಗ್ಬೇಡ್ರಿ. ನಿಮ್ಮ ಜೀವಿತ ಏನಿದೆ ಒಂದೇ ಜೀವಿತ, ದೇವ್ರ ವಾಕ್ಯ ಹೇಳುತ್ತೆ, ಒಂದೇ ಸಾರಿ ಜನನ, ಒಂದೇ ಸಾರಿ ಮರಣ. ಅದಾದ ನಂತರ ಎಲ್ಲರೂ ದೇವರ ಮುಂದೆ ಅವರು ಅವರವರ ಜೀವಿತದಲ್ಲಿ ಮಾಡಿದಂಥ ಕೃತ್ಯಗಳಿಗಾಗಿ ದೇವರ ನ್ಯಾಯ ನ್ಯಾಯಸ್ಥಾನದ ಮುಂದೆ ನಿಂತ್ಕೊಳ್ಬೇಕಾಗತ್ತೆ. ಇದು ಖಚಿತ, ಯಾರಾದರೂ ಸರಿ ಖಚಿತ. ಈ ಒಂದು ಜೀವಿತದಲ್ಲಿ ನಿಮ್ಮ ಜೀವಿತ ಯಾವ ರೀತಿಯಾಗಿದೆ ಒಮ್ಮೆ ಆಲೋಚನೆ ಮಾಡಿ ನೋಡ್ರಿ. ನಿಮ್ಮ ಜೀವಿತ ಫ್ರೂಟ್ಫುಲ್ ಆಗಿದೆಯಾ? ನಿಮ್ಮ ಜೀವಿತದ ಬಗ್ಗೆ ನಿಮಗೆ ಒಂದು ಸಮಾಧಾನ ಇದೆಯಾ? ಸಂತೃಪ್ತಿ ಇದೆಯಾ? Okay, I lived my life ಅನ್ನೋದು ನಿಮಗಿದೆಯಾ? ಇಲ್ಲ ದುಡ್ದು ಅದನ್ನ ಹೇಳೋದನ್ನ ಮೊದಲು ಅದಕ್ಕೆ ಹೇಳಿದ್ದೆ ನಿಮಗೆ, ಮೊದಲು ಕತೆ ಹೇಳಿದ್ನಲ್ಲ, ದುಡ್ದು ಇದು ಮಾಡಿ ಏನೆಲ್ಲ ಮಾಡ್ತು ಅಂತ ಹೇಳಿದ್ರೆ ಸಮಯ ಎಲ್ಲ ಹೋಯ್ತು. ಅಂದರೆ ಟೋಟಲ್ ಆಗಿ ವೇಸ್ಟಾಗಿ ಜೀವಿತವನ್ನು ಮಾಡ್ದ ಒಬ್ಬ ವ್ಯಕ್ತಿ ಸಾಕ್ಷಿ ಹೇಳ್ತಾನೆ, ಕೇಳಿಸ್ಕೊಂಡು. ಯಾಕೆ ಹೊರದೇಶದಲ್ಲಿ ದುಡು ದುಡಿಯೋಕ್ಕೆ ದುಡಿದು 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 ಏನಾಯಿತು ಅಂತ ಹೇಳಿದ್ರೆ, ಆ ಕಂಟ್ರಿನಲ್ಲಿ ಏನೋ ಪ್ರಾ ಪ್ರಾಬ್ಲಮ್ ಆಗಿ ಒಂದು ಇದೆಲ್ಲ ಪ್ರಾ ಅವ್ನಿಗೆ ಕೆಲಸ ಇದಾಗುತ್ತೆ. ಅದಾದ ನಂತರ ದುಡ್ದೇನಿದೆ ದುಡ್ಡೇನಿದೆ ಅದರೆಲ್ಲ ಬೇರೆ ಬೇರೆ ಏನೋ ಖರ್ಚಾಗಿರುತ್ತೆ, ಏನೋ ಹತ್ರ ದುಡ್ಡಿಲ್ಲ. ಎಷ್ಟು ವರ್ಷ ದುಡ್ದಿದ್ದಾನೆ? ಸುಮಾರು ವರ್ಷ ದುಡ್ದಿದ್ದಾನೆ, ದುಡ್ಡಿಲ್ಲ. ಆವಾಗ ಹೇಳಿದಂಥ ಮಾತು, ನಾನು ದೇವ್ರಿಗೋಸ್ಕರ ಸಮಯ ಕೊಟ್ಟಿದ್ರೆ ಈ ಗತಿ ನನಗೆ ಬರ್ತಿರಲಿಲ್ಲ. ಕಿವುಡನ್ನು ಕಲ್ತ್ಕೊಳ್ರಿ, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡಬೇಡ್ಬಿಟ್ರಿ. ಮುಂದಿನ ದಿನಗಳಲ್ಲಿ ಬರಬೇಕಾದ್ರೆ ಅಯ್ಯೋ ನಾನು ಹಿಂಗೆ ಮಾಡಿದ್ರೆ ಚೆನ್ನಾಗಿತ್ತು ಅಂತೇಳಿ ನೀವು ಗೋಳಾಟಿದ್ರೆ ಪ್ರಯೋಜನ ಆಗಲ್ಲ. ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಪ್ರಯೋಜನ ಆಗಲ್ಲ. ನಿಮ್ಮ ಸಮಯ ಈಗಲೂ ಸಹ ಇದೆ. ದೇವರು ಎಚ್ಚರಿಕೆಯಾಗಿ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವಿತ ಫಲಭರಿತವಾಗಿರಬೇಕು, ಯೇಸುವಿಗೆ ಪ್ರಿಯವಾಗಿರಬೇಕು, ಯೇಸುವಿನ ಮಾರ್ಗದಲ್ಲಿರಬೇಕು. ನಿಮ್ಮ ಸಮಯ ಅತ್ಯಮೂಲ್ಯವಾದಂತು, ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ವಯಸ್ಸು ಯಾವ್ದು ಬೇಕಾರಾಗಿರೋ ವಯೋ ನಿಮ್ಮ ವಯಸ್ಸಿನ ಬಗ್ಗೆ ನಾನು ಹೇಳ್ತಿಲ್ಲ, ನಿಮ್ಮ ವಯಸ್ಸು ಯಾವ್ದು ಯಾವ ವಯಸ್ಸಾದರೂ ಸರಿ ಉಪಯೋಗ ಮಾಡ್ಕೊಳ್ರಿ. ಕೆಲವರು ಹೆಂಗೆ ಏನಿದ್ದಾರೆ, ವಯಸ್ಸಾಗಿದೆ ಅಂತೇಳಿ, ವಯಸ್ಸಾಗಿತ್ತು ಅಂತ ಹೇಳಿದ್ರೆ ಪರವಾಗಿಲ್ಲ, ವಯಸ್ಸಾಗಿರೋರ ಹತ್ರ ಹೋಗಿ ವಾಕ್ಯ ಹೇಳ್ರಿ, ಅವ್ರಿಗೆ ಹೇಳ್ರಿ, ವಾಕ್ಯಗಳನ್ನು ಹೇಳ್ರಿ. ಸುಮ್ಮನೆ ಬೇರೆ ಮಾತುಗಳನ್ನ ಆಡೋಕ್ಕಿಂತ ಈ ವಾಕ್ಯಗಳನ್ನಾರು ಹೇಳ್ರಿ, ಇದು ನಿಮಗೆ ಫಲದಾಯಕವಾಗಿರುವಂಥದ್ದಾಗಿದೆ. ಇನ್ನು ಅನೇಕ ಸಂಗತಿಗಳಿದೆ, ಸಮಯ ಹೋಗಿದ್ರಿಂದ ದೇವರ ಚಿತ್ತ ಆದರೆ ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ದೇವರೇನು ಆಲೋಚನೆ ಕೊಡ್ತಾನೋ ಅದು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತೇವೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.